ಇವತ್ತು ನಾವೊಂದು ಚಿಕನ್ ತಂದಿದ್ದೇನೆ, ಚಿಕನ್ ಚಿಲ್ಲಿ ಮಾಡುವ ಅಂತ. ನೋಡಿ, ಚಿಕನ್ ಚಿಲ್ಲಿ ಮಾಡುವ ಅಂತ ಒಂದು 1.5 ಕೆಜಿಯಷ್ಟು ಚಿಕನ್ ಉಂಟು. 1.5 2 ಕೆಜಿ ಆಗ್ಬೋದು ಚಿಕನ್ ಉಂಟು. ಇದು ಇನ್ನು ಈ ಚಿಕನಿಂದ ನಾವು ಚಿಕನ್ ಚಿಲ್ಲಿ ಮಾಡುವ. ನಿಮಗೆ ಸಹ ನಾನು ತೋರಿಸ್ಕೊಡ್ತೇನೆ, ಹೇಗೆ ಮಾಡೋದಂತ ತೋರಿಸ್ತೇನೆ. ನೀವು ಸಹ ಹೇಗೆ ಆಗಿದೆ ಅಂತೇಳಿ ಹೇಳಿ. ಆದ ನಂತರ ಚಿಕನ್ ಚಿಲ್ಲಿ ಮಾಡಿ ಆದ ನಂತರ, ಅದಕ್ಕಿಂತ ಮೊದಲು ಯಾರೆಲ್ಲ ಹೊಸಬರಾಗಿದ್ದರೆ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಡೋದಾದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಆಯಿತಾ? ಈಗ ನೋಡಿ, ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ. ಈಗ ಮೊದಲಿಗೆ ನಾವು 2 ಕೆಜಿಯಷ್ಟು ಚಿಕನನ್ನು ತಗೊಂಡಿದ್ದೇವೆ. ಇದನ್ನು ನಾವು ಚಂದ ಕ್ಲೀನ್ ಮಾಡಿ ವಾಶ್ ಮಾಡಿ ತರಬೇಕು. ಮತ್ತು ನಾವಿದನ್ನು ನಮಗೆ ಅದು ಬೇಕಾದ ಸೈಜಿಗೆ ಕಟ್ ಮಾಡ್ಕೊಳ್ಬೇಕು. ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಚಿಕನ್ ಚಿಲ್ಲಿ ಮಾಡಬೇಕಾದ್ರೆ ನಾವು ದೊಡ್ಡ ದೊಡ್ಡದು ಮಾಡಬಾರ್ದು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ನೋಡಿ, ಇಷ್ಟು ಚಿಕ್ಕದಾಗಿ ಕಟ್ ಮಾಡಬೇಕು. ಅಂದರೆ ಅದು ನಮಗೆ ಕಬಾಬ್ ಇಡುವಾಗ ಬೇಗ ಕಾಯಬೇಕಂತ, ಇಲ್ಲಾಂದರೆ ದೊಡ್ಡ ದೊಡ್ಡದು ಮಾಡಿದರೆ ಅದು ಕಬಾಬ್ ಥರ ಆಗ್ತದೆ. ಅದಕ್ಕೋಸ್ಕರ ದೊಡ್ಡ ಕಬಾಬ್ ಥರ ಆಗ್ತದೆ. ಚಿಕ್ಕ ಚಿಕ್ಕದು 65 ಆಗಿ ಮಾಡಬೇಕು. ಹೀಗೆ ಮಾಡಿದ್ದಕ್ಕೆ ನಾವೀಗ ಅದಕ್ಕೆ ಫ್ರೈ ಮಾಡಲಿಕ್ಕೆ ಏನೆಲ್ಲ ತಗೊಳ್ಳುವ ನೋಡಿ. ಒಂದು 2 ದೊಡ್ಡ ಟೊಮೆಟೊ, ಒಂದು 2 ದೊಡ್ಡ ಈರುಳ್ಳಿ. ಆ ಈರುಳ್ಳಿಯನ್ನು ನಾವು ಯಾವ ಸೈಜ್ ಕಟ್ ಮಾಡಿದೆ ಅಂತ ನಾನು ತೋರಿಸ್ತೇನೆ ನಿಮಗೆ. ನೋಡಿ, ನಾನು ಅದು ವಿ ಶೇಪ್ ಥರ ಕಟ್ ಮಾಡಿದ್ದೇನೆ. ಆ ಥರನೇ ಮಾಡಬೇಕು. ಮತ್ತು ಆದ ನಂತರ ಒಂದು 3 ಮೆಣಸು, ಕಾಯಿ ಮೆಣಸು, ಮತ್ತು ಒಂದು ದೊಡ್ಡ ಇಂಚು ಶುಂಠಿ, ಮತ್ತು 4-5 ಬೆಳ್ಳುಳ್ಳಿ ಕಟ್ ಮಾಡಿಟ್ಟದ್ದು. ಈಗ ನಾವು ಚಿಕನನ್ನು ಮ್ಯಾರಿನೇಷನ್ ಮಾಡುವ. ಹೇಗೆ ಮಾಡೋದಂದರೆ, ಫಸ್ಟಿಗೆ ನಾವು ಕಬಾಬಿನದು ಹುಡಿ ಇತ್ತು, ಅದನ್ನೊಂದು 2 ಸ್ಪೂನಷ್ಟು ಹಾಕಿದೆ ಈಗ ನಾನು. ಆದ ನಂತರ ಅದಕ್ಕೆ ಸ್ವಲ್ಪ ಅರಶಿನ, ಒಂದು 2 ಸ್ಪೂನಷ್ಟು ಅರಶಿನ. ಆದ ನಂತರ ಅದಕ್ಕೆ ಮತ್ತೆ ನಾವು ಅರಶಿನ ಹಾಕಿ ಆದ ನಂತರ ಈಗ ನಾವು ಅದಕ್ಕೆ ಅಚ್ಚು ಖಾರದ ಹುಡಿ ಹಾಕಬೇಕು, ಒಂದು 2 ಸ್ಪೂನಷ್ಟು, ಖಾರಕ್ಕೆ ಅನುಗುಣವಾಗಿ. ಅಂದರೆ ನಾವು ಕಾಯಿ ಮೆಣಸು ಸಹ ಹಾಕಿದ್ದೇವಲ್ಲ, ಅದಕ್ಕೋಸ್ಕರ ಖಾರಕ್ಕೆ ಅನುಗುಣವಾಗಿ ಒಂದು 2 ಸ್ಪೂನಷ್ಟು ಸಾಕು. ಆದ ನಂತರ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ರೆಡಿ ಮಾಡಿ ಇಟ್ಟಿದ್ದೇವಲ್ಲ, ಅದನ್ನೀಗ ನಾವು ಅದಕ್ಕೆ ಹಾಕುವ. ಉಪ್ಪು ಹಾಕಬೇಕು, ಒಂದು 2 ಸ್ಪೂನಷ್ಟು ಉಪ್ಪು ಹಾಕಬೇಕು. ಅಂದರೆ ಕಬಾಬಿಗೆ ಎಲ್ಕೊಳ್ಳುವಷ್ಟು ಮಾತ್ರ ಸಾಕು, ತುಂಬ ಹಾಕೋದು ಬೇಡ. ಅಂದರೆ ಮತ್ತೆ ನಮಗೆ ಮಸಾಲೆಗೆ ಹಾಕ್ಲಿಕ್ಕೆ ಉಂಟಲ್ಲ, ಅದಕ್ಕೋಸ್ಕರ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಈಗ ನಾವು ಅದಕ್ಕೆ ಆ್ಯಡ್ ಮಾಡುವ. ಆ್ಯಕ್ಚುಲಿ ನಿಮಗೆ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಟ್ ಮಾಡಿದ್ದು ಸಹ ಹಾಕ್ಬೋದು. ಜಾಸ್ತಿ ನಾವು ಇದಕ್ಕೆ ಮಸಾಲೆ ಮಾಡುವುದು, ಮಸಾಲೆಗೆ ನಾವು ಪೇಸ್ಟ್ ಮಾಡುವ. ಅಂದರೆ ನಾವು ಮತ್ತೆ ಅದಕ್ಕೆ ಇದು ಕಬಾಬ್ ಮಾಡಲಿಕ್ಕೆ ಇಡುವಾಗ ಪೇಸ್ಟ್ ಮಾಡುವ, ಮತ್ತು ನಾವು ಮಸಾಲೆ ಗ್ರೇವಿ ಮಾಡ್ತೇವಲ್ಲ, ಆಗ ಅದನ್ನು ಕಟ್ ಮಾಡಿ ಇಟ್ಟಿದ್ರೆ ಅದು ತುಂಬ ಟೇಸ್ಟಿಯಾಗಿ ಬರ್ತದೆ. ಈಗ ಇದನ್ನೊಂದು ಅರ್ಧ ಗಂಟೆ ನಾವು ಮ್ಯಾರಿನೇಟ್ ಮಾಡಿಟ್ಟು ಅರ್ಧ ಗಂಟೆ ನಾವು ಇದನ್ನು ಫ್ರಿಜ್ಜಲ್ಲಿ ಇಡುವ. ಮತ್ತು ಅದಕ್ಕೆ ಸ್ವಲ್ಪ ಇದು ಕಾರ್ನ್ಫ್ಲವರ್ ಸಹ ಹಾಕುವ, ಯಾಕೆಂದರೆ ಸ್ವಲ್ಪ ಮಸಾಲೆ ಸ್ವಲ್ಪ ಕಡಿಮೆ ಆಯ್ತು ಅಂತ ಆಗ್ತದೆ ನನಗೆ, ಅದಕ್ಕೋಸ್ಕರ ನಾನು ಅದಕ್ಕೆ ಕಾರ್ನ್ಫ್ಲವರ್ ಹಾಕಿದ್ದೇವೆ. ನೀವು ಸಹ ಹಾಗೆ ಮಾಡಿ, ನಿಮ್ಗೆ ಹೇಗೆ ಹೇಗೆ ಆಗ್ತದೆ ಹಾಗೆ ಮಾಡಿ. ನೀವು ಸ್ವಲ್ಪ ಜಾಸ್ತಿ ಮಸಾಲೆ ಹಾಕಿದರೆ ಜಾಸ್ತಿ ಇದು ಮಾಡ್ಬೋದು. ಈಗ ನಾನು ಸ್ವಲ್ಪ ಒಂದು ಸ್ಪೂನ್ನಷ್ಟು ಕಾರ್ನ್ಫ್ಲವರ್ ಸಹ ಆ್ಯಡ್ ಮಾಡಿದ್ದೇನೆ. ಅಂದರೆ ನನಗೆ ಇದೀಗ ಅರ್ಜೆಂಟಿಗೆ ಆಗಬೇಕು, ಅದಕ್ಕೋಸ್ಕರ ನಾನು ಬೇಗ ಬೇಗ ಸ್ವಲ್ಪ ಬೇಗ ಎಲ್ದುಕೊಳ್ಳಿ ಅಂತೇಳಿ ಮಾಡೋದು. ಹಾಗೆ ಈಗ ಇದನ್ನು ಚೆಂದ ಮ್ಯಾರಿನೇಷನ್ ಮಾಡಿ ಈಗ ಅರ್ಧ ಗಂಟೆ ಅಷ್ಟು ನಾವು ಫ್ರಿಜ್ಜಲ್ಲಿ ಇಡುವ. ಈಗ ಒಂದು ಸೈಡಿಂದ ಬಾಣಲೆಯಲ್ಲಿ ನಾವು ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇವೆ. ಈಗ ಅದಕ್ಕೆ ನಾನು ಕರಿಬೇವಿನ ಸೊಪ್ಪು ಹಾಕಬೇಕು. ಕರಿಬೇವಿನ ಸೊಪ್ಪು ಮತ್ತು ಅದು ಚೆಂದ ಫ್ರೈ ಆಗಲಿ ಸ್ವಲ್ಪ. ಆದ ನಂತರ ಸ್ವಲ್ಪ ಚಕ್ಕೆ, ಸ್ವಲ್ಪ ಎಲೆ ಅದನ್ನೆಲ್ಲ ಹಾಕ್ಬೋದು. ಪಲಾವಿನದ್ದು ಎಲೆ ಎಲ್ಲ ಉಂಟು, ಅದನ್ನು ಹಾಕ್ಬೋದು. ಚಕ್ಕೆ, ಸ್ಟಾರ್ ಮೊಗ್ಗು ಮತ್ತು ಅದಕ್ಕೆ ಕೊಚ್ಚಿಟ್ಟಂತಹ ದೊಡ್ಡ ದೊಡ್ಡದು 2 ನೀರುಳ್ಳಿ, ಅದನ್ನು ಸಹ ಚೆಂದಾಗಿ ಫ್ರೈ ಮಾಡಬೇಕು. ನೀರುಳ್ಳಿಯನ್ನು ನಾವು ವಿ ಶೇಪ್ ಥರ ಕಟ್ ಮಾಡಬೇಕು. ನಾವು ಯಾವಾಗಲೂ ಕಟ್ ಮಾಡುವ ಹಾಗೆ ಕಟ್ ಮಾಡೋದಲ್ಲ, ವಿ ಶೇಪ್ ಥರ ಕಟ್ ಮಾಡಬೇಕು. ಈಗ ಸ್ವಲ್ಪ ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ತುಂಬ ಫ್ರೈ ಆಗೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಈಗ ಅದಕ್ಕೆ ನಾವು ಟೊಮೆಟೊವನ್ನು ಆ್ಯಡ್ ಮಾಡುವ. ಟೊಮೆಟೊವನ್ನು ಸಹ ಆ್ಯಡ್ ಮಾಡು. ಟೊಮೆಟೊ ಸಹ ಚೆಂದ ಫ್ರೈ ಆಗಲಿ. ಅದನ್ನು ನಾವು ಅದಕ್ಕೆ ಕಾಯಿ ಮೆಣಸು, ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡಿ ಚೆಂದ ಫ್ರೈ ಮಾಡುವ. ಫ್ರೈ ಮಾಡಿ ಆದ ನಂತರ ಸ್ವಲ್ಪ ಮೆದುವಾಗಲಿ ಅದು. ಈಗ ಅದಕ್ಕೆ ನಾವು ಕಾಯಿ ಮೆಣಸನ್ನು ಹಾಕುವ. ಈಗ ಎಲ್ಲವನ್ನು ಹಾಕಿ ಆ್ಯಡ್ ಮಾಡುವ. ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಲಿ, ಬೆಳ್ಳುಳ್ಳಿ ಶುಂಠಿ ಇದೆಲ್ಲ ಸ್ವಲ್ಪ ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು ನಾವು ಸ್ವಲ್ಪ ಫ್ರೈ ಮಾಡುವ. ತುಂಬ ಚಿಕನ್ ಚಿಲ್ಲಿಗೆ ನಾವು ತುಂಬ ಫ್ರೈ ಮಾಡೋದು ಬೇಡ. ಸೊ ಈಗ ನೋಡಿ, ಸ್ವಲ್ಪ ಅರ್ಧ ವಾಸಿಯಷ್ಟು ಫ್ರೈ ಆಗ್ತಾ ಬಂತು. ಈಗ ಅದಕ್ಕೆ ನಾವು ಸ್ವಲ್ಪ ಒಂದು 2 ಸ್ಪೂನ್ನಷ್ಟು ಅರಶಿನ ಹಾಕುವ. ಆದ ನಂತರ ಒಂದು 2 ಸ್ಪೂನ್ನಷ್ಟು ಅಚ್ಚ ಖಾರದ ಹುಡಿ ಸಹ ಹಾಕುವ, ಸ್ವಲ್ಪ ಖಾರಕ್ಕೆ ಅನುಗುಣವಾಗಿ. ಅಂದರೆ ನಾವು ಮಸಾಲೆಗೆ ಸಹ ಹಾಕಿದ್ದೇವೆ, ಆಗ ಕಬಾಬಿದ್ದು ಮೆಣಸು ಸಹ ಹಾಕಿದ್ದೇವೆ, ಸ್ವಲ್ಪ ಕಡಿಮೆ ಮಾಡುವ. ಮತ್ತು ಇದಕ್ಕೆ ಸ್ವಲ್ಪ ಒಂದು ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿಯನ್ನು ಹಾಕುವ. ಕೊತ್ತಂಬರಿ ಹುಡಿ ಹಾಕಿ ಈಗ ಸಹ ಫ್ರೈ ಮಾಡಿ ಇಡುವ. ಈಗ ನೋಡಿ, ಈಗ ಮಸಾಲೆ ಸಹ ಇದು ಕಬಾಬಿದ್ದು ಮ್ಯಾರಿನೇಟ್ ಮಾಡಿಟ್ಟದ್ದು ರೆಡಿ ಆಯಿತು. ಈಗ ಎಣ್ಣೆ ಸಹ ಬಿಸಿ ಆಯಿತು. ಈಗ ಎಣ್ಣೆ ಬಿಸಿಯಾಗಿ ನಾನು ಕಬಾಬ್ ಬಿಡ್ತಾ ಇದ್ದೇನೆ. ಚಿಕ್ಕ ಚಿಕ್ಕದಾಗಿ 65 ಆಗಿ ಉಂಟು, ಹಾಗೆ ಇದನ್ನು ಬಿಡ್ತಾ ಇದ್ದೇನೆ. ಈಗ ಇದು ರಪ ಅಂದರೆ ರಪಕ್ಕ ಕಾಯ್ತದೆ, ಅಂದರೆ ತುಂಬ ಹೊತ್ತು ತಗೊಳ್ಳೋದಿಲ್ಲ, ರಪ ವೇಗವಾಗಿ ಕಾಯ್ತದೆ ಇದು. ಈಗ ಇದನ್ನೆಲ್ಲ ಬಿಟ್ಟು ಇದನ್ನು ಈಗ ಕಾಯಿಸಿ ತೆಗೆಯುವ ನಾವು.
ಅಂದರೆ ಇದು ಈಗ ಒಂದು 90% ಕಾಯಬೇಕು. ಅಂದರೆ ಮತ್ತೆ ನಮಗೆ ಅದು ನಾವು ಮಸಾಲೆಗೆ ಹಾಕಿ ನಾವು ತುಂಬ ಹೊತ್ತು ಇಡಲಿಕ್ಕೆಲ್ಲ, ನಾವು 5 ನಿಮಿಷದಲ್ಲಿ ಅದನ್ನು ನಾವು ಇದು ಬಂದ್ ಮಾಡಿ ತೆಗಿಬೇಕು. ಅಂದರೆ ತುಂಬ ಹೊತ್ತು ಮಸಾಲೆಯನ್ನು ಮತ್ತೆ ಇದು ಮಾಡಲಿಕ್ಕೆಲ್ಲ ಚಿಕನನ್ನು. ಅದಕ್ಕೋಸ್ಕರ ಈಗಲೇ ನಾವು ಅದನ್ನು ಫುಲ್ ಕಾಯಿಸಬೇಕು. ಈಗೆಲ್ಲ ಚಿಕನನ್ನು ಸಹ ಕಾಯಿಸಿ ಆಯಿತು ನೋಡಿ, ರೆಡಿ ಆಯಿತು ಕಬಾಬು. ಈಗ ಅದಕ್ಕೆ ಉಂಟಲ್ಲ, ಈಗ ಒಂದು ಚಿಕ್ಕದು ಬೌಲ್ ತಗೊಳ್ಬೇಕು. ಅದಕ್ಕೊಂದು 2 ಸ್ಪೂನ್ನಷ್ಟು ಕಾರ್ನ್ ಹುಡಿಯನ್ನು ತಗೊಂಡು, ಕಾರ್ನ್ ಹುಡಿ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಅದನ್ನು ಸ್ವಲ್ಪ ನೀರು ಮಾಡಬೇಕು. ಕಾರ್ನ್ ಒಂದು 2-3 ಸ್ಪೂನಷ್ಟು ಸಾಕು. ಅದು ಈಗ ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾವು ಅದನ್ನು ಫುಲ್ ನೀರು ಥರ ಮಾಡಬೇಕು ಇದರ ಹುಡಿಯನ್ನು. ಇದೀಗ ಅಲ್ಲಿ ಮಸಾಲೆ ನಮ್ಮದು ರೆಡಿ ಆಯ್ತಲ್ಲ, ಆ ಮಸಾಲೆಗೆ ಇದನ್ನು ಈಗ ಹಾಕಬೇಕು. ಮತ್ತು ಅದೇ ಬೌಲ್ ಅದೇ ಇದಕ್ಕೆ soya sauce, chilli sauce, tomato sauce ಅದನ್ನು ಸಹ ಮೂರನ್ನು ಸಹ ರೆಡಿ ಮಾಡಿಟ್ಟು ಒಂದಕ್ಕೆ ಒಂದಕ್ಕೆ ಹಾಕಿ ಅದನ್ನು ಸಹ ಅದಕ್ಕೆ ಆ್ಯಡ್ ಮಾಡಬೇಕು. ಈಗ ಅದು ನಾವು ಮತ್ತೆ ಚಿಕನ್ ಹಾಕಿ ಆದ ನಂತರ ಆ್ಯಡ್ ಮಾಡುವ. ಈಗ ಇದನ್ನೆಲ್ಲ ನಾವು ರೆಡಿ ಮಾಡಿಡುವ. ಈಗ ನಾವಿಲ್ಲಿ ಈ ಮಸಾಲೆಯನ್ನು ಹಾಕುವ, ಸಾರಿ, ಈ ಕಾರ್ನ್ ಇದರದ್ದು ನೀರು ಮಾಡಿಟ್ಟಂಥ ಕಾರ್ನನ್ನು ಹಾಕುವ. ಈಗ ನೋಡಿ, ಇದಕ್ಕೆ ನಿಮಗೆ ಎಷ್ಟು ಹದ ಬೇಕು ಅಷ್ಟೇ ಮಾಡಿ. ನಿಮಗೆ ಮಸಾಲೆ ಥರ ಬೇಕಾದರೆ ಇದನ್ನು ಸ್ವಲ್ಪ ನೀರು ಥರ ಮಾಡಿ, ಸ್ವಲ್ಪ ನೀರು ಹಾಕಿ. ಅಂದರೆ ನಿಮಗೆ ಡ್ರೈ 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 ಬೇಕಾದರೆ ಇದು ಹಾಗೆ ಇರಲಿ, ಇಲ್ಲದ್ರೆ ನಿಮಗೆ ಸ್ವಲ್ಪ ಮಸಾಲೆ ಮಸಾಲೆ ಬೇಕು ಅಂತ ಹೇಳಿದರೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ತೆಳು ಮಾಡಿಕೊಳ್ಳಿ. ಈಗ ನೋಡಿ, ಈಗ ಕಾಯಿಸಿಟ್ಟಂತಹ ಚಿಕನನ್ನು ಸಹ ಹಾಕಬೇಕು. ಈಗ ಅದಕ್ಕೆ ಆ ಸೋಯಾ ಸಾಸ್ ಅದನ್ನು ಸಹ ರೆಡಿ ಮಾಡಿಟ್ಟಂಥ ಸೋಯಾ ಸಾಸ್ ಅದನ್ನು ಸಹ ಇದಕ್ಕೆ ಈಗ ಒಟ್ಟಿಗೆ ಹಾಕಬೇಕು. 2-2 ಸ್ಪೂನ್ನಷ್ಟು ಹಾಕಿದ್ದೇನೆ. ಹಾಗೆ ಮತ್ತು ಇದಕ್ಕೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡಬೇಕು. ಒಟ್ಟಿಗೆ ಎಲ್ಲವನ್ನು ಸೇರಿ ಮಿಕ್ಸ್ ಮಾಡಬೇಕು. ಈಗ ತುಂಬ ಚೆಂದ ಆಗ್ತದೆ ಚಿಕನ್ ಚಿಲ್ಲಿ. ಹೋಟೆಲ್ ರುಚಿಗಿಂತ ಕಡಿಮೆಯೇ ಇಲ್ಲ ಇದು, ಅಷ್ಟು ಟೇಸ್ಟಿಯಾಗಿ ಬರ್ತದೆ. ನೀವು ಸಹ ಟ್ರೈ ಮಾಡಿ. ಸಾಸ್ ಹಾಕದೇ ಚಿಕನ್ ಚಿಲ್ಲಿ ಮಾಡ್ಬೋದು ನಾವು. ಅದು ಸಹ ಇನ್ನೊಮ್ಮೆ ನಾನು ಇನ್ನೊಂದು ರೆಸಿಪಿಯಲ್ಲಿ ನಿಮಗೆ ನಾನು ತೋರಿಸ್ತೇನೆ. Okay, take care, bye bye.